ಕೊಲೆ, ಸುಲಿಗೆ, ರಕ್ತಪಾತ, ಮೇಲಾಗಿ ರೋಷ, ಆಕ್ರೋಶ, ಸೇಡು, ಸೇಡಿಗೆ ಸೇಡೆಂಬ ಗಾಯಗೊಂಡ ಈ ಘಟ ಸರ್ಪದ ಹೆಡೆ ತುಳಿಯಲು ಬಂದ ನರಕುರಿಗಳನ್ನು ನರಕಕ್ಕೆ ನಯನ ಮಾಡುವುದೇ ಈ ಅಗ್ನಿ ದೇವದ ಹುಟ್ಟುಗುಣ. ನಾನು ಚಿಕ್ಕವನಿರುವಾಗಲೇ ನನ್ನ ಮಾತಾಪಿತರ ಕೊಂದ ಕೊಬ್ಬಿದ ಕುನ್ನಿಗಳ್ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಬುಡ ಸಮೇತ ಕತ್ತರಿಸಿ ನುಂಗಿ ನೀರು ಕುಡಿದಾಗಲೇ ಹದಿನೈದು ವರ್ಷಗಳಿಂದ ಈ ಅಗ್ನಿ ದೇವದ ಹೊಟ್ಟೆಯಲ್ಲಿ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಈ ಅಗ್ನಿ ದೇವದ ಕೆಲಸಕ್ಕೆ ಯಾವನಾದರೂ ಪುಂಡ ಪೋಖರಿ ನನ್ನ ಮಗ ಅಡ್ಡ ಬಂದರೆ ಅವರನ್ನು ಹಸಿ ಮಾಂಸದ ಕುರಿ ಹರಿದು ತಿಂದಂತೆ ತಿಂದು ತೇಗಿದಾಗಲೇ ನಾವು ಮಾಡಿದ ಪ್ರತಿಜ್ಞೆ ಪೂರ್ತಿಗೊಳ್ಳುವುದು. ಅಲ್ಲಿಯವರೆಗೂ ನಿದ್ದೆ ಇಲ್ಲ, ನೀರಡಿಕೆ ಇಲ್ಲ, ಹಸಿವಂತೂ ಇಲ್ಲವೇ ಇಲ್ಲ. ಲೇ ಕಲ್ಲ,
ಅಪ್ಪನೇ ದಣಿ,
ಬೇಗ ಪತ್ತೆ ಹಚ್ಚಲೇ ನನ್ನ ಮಾತಾಪಿತರ ಕೊಂದ ಕೊಬ್ಬಿದ ಕುನ್ನಿಗಳ್ಯಾರೆಂದು.
ನಾಳೆನೇ ಈ ಕಾಡನ್ನು ಬಿಟ್ಟು ನಾಡಿಗೆ ಹೋಗಿ ಹುಡುಕಿ ಪತ್ತೆ ಹಚ್ಚಿ ಹರಿದು ತಿನ್ನುವೆ ಅವರ ಹಸಿ ಮಾಂಸದ ಮುದ್ದೆಯನ್ನು.
ಅವರ ಹಸಿ ಮಾಂಸದ ಮುದ್ದೆಯಷ್ಟೇ ಅಲ್ಲ ಲೇಕಲ್ಲ, ಅವರನ್ನು ಅಣುಅಣುವಾಗಿ ಕತ್ತರಿಸಿ ಅವರ ಬಿಸಿ ರಕ್ತ ಈ ಪುಣ್ಯ ಭೂಮಿಗೆ ಲೇಪನವಾಗಲೇಬೇಕು.
ದಣಿ, ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡಿ ಆತಂಕ ಮಾಡಿದರೆ ಅವರನ್ನು ಈ ಭೂಮಿಯಿಂದಲೇ ಪಾರ್ಸಲ್ ಮಾಡಿ ನಮ್ಮ ಕೆಲಸ ಸಕ್ಸಸ್ ಮಾಡಿಕೊಂಡು ಬರುತ್ತೇನೆ.
ಶಹಬಾಷ್ ಕಲ್ಲ, ಶಹಬಾಷ್. ನಿನ್ನಂತ ನಿಯತ್ತಿನ ಬಲಗೈ ಬಂಟರು ಈ ಅಗ್ನಿ ದೇವದ ಗುಂಪಿನಲ್ಲಿದ್ದರೆ ಚುಕ್ಕಿಯನ್ನು ಚದುರಿಸಿ ತೇಜ ಪುಂಜವನ್ನು ಆರಿಸಿ ಹರಿದು ಹದ್ದಿಗಾಕುವೆ ನನಗೆದುರಾದ ವೈರಿಗಳ ಶಿರವದು. ಒಂದು ವೇಳೆ ನಾನು ಕೆಟ್ಟವನೆಂದು ತಿಳಿದು ದಿಕ್ಕು ತಪ್ಪಿಸಿ ಬದುಕಲು ಪ್ರಯತ್ನ ಪಟ್ಟರೆ ಬೆಳಗುವ ಸೂರ್ಯನಾಗಿ ಅವರನ್ನು ಹುಡುಕಿ ಹುಗಿದು ಬಿಡುವೆ.
ದಣಿ, ಈ ಕಲ್ಲ ನಿಮ್ಮ ಜೊತೆ ಇರುವಾಗ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿ ನನ್ನ ಕೆಲಸವನ್ನು ಸಕ್ಸಸ್ ಮಾಡಿಕೊಂಡು ಬರುತ್ತೇನೆ.
ಮೆಚ್ಚಿದೆ ಕಲ್ಲ, ಮೆಚ್ಚಿದೆ ನಿನ್ನ ಎದೆಗಾರಿಕೆಯ ಗಂಡು ಮಾತಿಗೆ. ಲೇ ಮಕ್ಕಳ, ಇನ್ನು ಮುಂದೆ ನೀವು ಅತಳ ವಿತಳ ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ನಿಮ್ಮನ್ನು ಹುಡುಕಿ ಹೊರ ತೆಗೆದು ನಿಮ್ಮ ಒಂದೊಂದು ಅಂಗಾಂಗಗಳನ್ನು ವಿಂಗಡಿಸಿ ಈ ನರಕದ ನಾಯಿ ನರಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ನನ್ನ ಹೆಸರು ಆದಿಶಕ್ತಿ ಅವತಾರದ ಅಗ್ನಿ ದೇವನೇ ಅಲ್ಲ. ಲೇ ಕಲ್ಲ, ನನ್ನಪ್ಪಣೆ ಇಲ್ಲದ ಈ ಕಾಡಿಗೆ ಕಾಲಿಟ್ಟ ಯಾರೋ ಈ ನರ ಕುರಿಗಳು?
ಲೋ, ಯಾರು ನೀವು? ನಮ್ಮ ದನಿ ಅಗ್ನಿದೇವನ ಅಪ್ಪಣೆ ಇಲ್ಲದೆ ನಮ್ಮ ದನಿ ಅಗ್ನಿದೇವನ ಅಟ್ಟಹಾಸಕ್ಕೆ ಬರಲು ಸಾಯಲಿಕ್ಕೆ ಬಂದಿರೋ, ಇಲ್ಲಂದಲ್ಲ ಮರ್ಯಾದೆಯಿಂದ ಹೋಗ್ತಿರೋ?
ಲೇ ಯಪ್ಪ ತಮ್ಮ, ನಾವೇನು ಸಹಾಯಕ್ಕೆ ಬಂದಿಲ್ಲೋ ಯಪ್ಪ. ನಿಮ್ಮ ಅಗ್ನಿದೇವನ ಕಡೆಯಿಂದ ನಮಗೊಂದು ಸಹಾಯ ಆಗಬೇಕಾಗಿತ್ತು, ಅದಕ್ಕೆ ಬಂದೆವಪ್ಪ ಯಪ್ಪ. ಅದಕ್ಕೆ
ಏ ಮಿಸ್ಟರ್, ಸಹಾಯ ಸಹಕಾರವಿರಲಿ, ಮೊದಲು ನೀವು ಯಾರೆಂಬುದು ಬೊಗಳಿ. ಇರದಿದ್ದರೆ ಈ ನನ್ನ ದರ್ಪಾಸ್ತ್ರದಿಂದ ನಿಮ್ಮ ಶಿರಛೇದನವಾಗುತ್ತದೆ, ಎಚ್ಚರ.
ಸೌಕಾರ, ದಯವಿಟ್ಟು ನಿಮ್ಮ ಕಂದ್ಲಿನ ಕೆಳಗಿಳಿಸ್ರಿಪ್ಪ. ಮೊದಲು ಆ ಕಂದ್ಲಿ ನೋಡಿದ್ರೆ ನೋಡಿ ನನ್ನ ಮಾತನ್ನು ನಿಂತು ಹೋಗ್ಬಿಡ್ತೈತಿ. ಸಾವ್ಕಾರ ನೋಡ್ರಿ, ಇವ್ರು ಅದಾರ ನೋಡ್ರಿ, ನಮ್ಮ ಊರಿನ ಹಿರಿಗೌಡ್ರು, ದೇಸಾಯಿ ಗೌಡ್ರು ಅಂತ. ಅವದ ನೋಡ್ರಿ ನಮ್ಮ ಕುಡುಕ ಸೌರೇಂದ್ರ ಪಾಟೀಲ್ ಅಂತಾರೆ. ನಮ್ಮ ಮತ್ತು ನಾನದ ನೋಡ್ರಿ ಅವ್ರ ಕೈಯಾಗ ಅವ್ರದ್ದು ಇವ್ರದ್ದು ಕೂಡ ನೋಡ್ಕೊಂಡಂತ ಬಲಾದಿ ಅಂತಾರೆ.
ಏನೆಲೇ ಬಬಲಾದೆ, ಗುಂಪು ಕಟ್ಟಿಕೊಂಡು ದಂಡು ಮಾಡಲು ಸಿದ್ಧರಾದಂತೆ ಬಂದು ಸಿಂಹದ ಮರಿ ಈ ಅಗ್ನಿದೇವನ ದೊಡ್ಡಿಯ ಮುಂದೆ ನಿಂತು ದೊಡ್ಡಸ್ತಿಕೆಯ ಮಾತು ಬೇಡ ಬಬಲಾದಿ. ಕಾಡಿನ ರಾಜ ನೆನೆಸಿಕೊಂಡಿರುವ ಈ ನನ್ನ ಸಿಂಹದ ಗುಹೆಗೆ ಬಂದ ಕಾರಣ
ನೋಡು ಅಗ್ನಿದೇವ, ನೀನು ನನ್ನೊಂದಿಗೆ ಕೈ ಜೋಡಿಸಿದರೆ ಹಣದ ಹೊಳೆಯನ್ನೇ ಹರಿಸಿ ಹೊನ್ನಿನ ಅರಮನೆಯನ್ನೇ ಕಟ್ಟಿ ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಮೇರೆ ಮೆರೆಯಬಹುದು ನಾವಿಬ್ಬರು ಈ ಜಗದಲ್ಲಿ.
ನೋಡಿ ಗೌಡ್ರೆ, ಹಣ ಆಸ್ತಿ ಅಂತಸ್ತಿನ ಆಸೆ ನನಗಿದ್ದಿದ್ದರೆ ಗುಡ್ಡದೆತ್ತರಕ್ಕೆ ಹಣ ಗಳಿಸಿ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿದ್ದೆ. ಬಟ್ ನನಗಿರುವ ವಿಚಾರವೇ ಬೇರೆ. ನನ್ನಿಂದೇನಾಗಬೇಕು ನೇರವಾಗಿ ಹೇಳಿ.
ನಮ್ಮ ಪ್ರತಿಯೊಂದು ಕೆಲಸಕ್ಕೆ ನರನಾಗರನಾಗಿ ಅಡ್ಡಯಿಸಿ ಬರುತ್ತಿರುವ ಒಬ್ಬ ಬಡ ಬಿಕಾರಿ ಕೊಲೆ ನೀ ಮಾಡಲೇಬೇಕು.
ಅದರಿಂದ ಈ ಅಗ್ನಿ ದೇವರಿಗೆ ಸಿಗುವ ಲಾಭವೇನಲೇ ಪಾಟೀಲ?
ನನ್ನ ಕೆಲಸ ನೀನು ಮಾಡಿ ಮುಗಿಸಿದರೆ ನೀನು ಏನು ಕೇಳ್ತೀಯೋ ಕೇಳು, ನಾನು ಕೊಡುತ್ತೇನೆ.
ಆಯ್ತು, ಆ ಕೆಲಸ ಮುಗಿದ ನಂತರ ನಾನೇ ಕೇಳಿ ಪಡೆಯುತ್ತೇನೆ. ನಾನು ಕೊಲೆ ಮಾಡಬೇಕಾದ ವ್ಯಕ್ತಿಯ ಬಯೋಡೇಟಾ ಕೊಟ್ಟರೆ ನಾಳೆ ಸೂರ್ಯೋದಯವಾಗಿ ಸೂರ್ಯಾಸ್ತದ ಸಮಯದಲ್ಲಿ ಅವರ ಹೆಣ ಗಗನದಲ್ಲಿ ಹಾರಾಡುತ್ತದೆ. ಗೌಡ್ರೆ, ಕಮಾನ್ ಟೆಲ್ಮೆ ಆ ಬಡ ಕುನ್ನಿಯ ಹೆಸರನ್ನು.
ಸಾವ್ಕಾರ ಬಯೋಡೋಟ ಅದಲ್ರಿ, ನಾ ಕೊಡ್ತೇನೆ ಬಿಡ್ರಿ. ಎಲ್ಲ ನನ್ನ ಕಡೆಗೆ ಇರ್ತೇವ್ರಿ ಅವ. ಎಲ್ಲರಿಗೂ ಬಯೋಡೋಟ ಅದಾವ ನೋಡ್ರಿ, ಊರಾಗಿನ ವಸ್ತು ನನ್ನ ಕಡೆಗೆ ಇರವ. ಅವನ ಹೆಸರು ನೋಡ್ರಿ ಜಮದಗ್ನಿ ಅಂತೀರಿ. ಅವ ಮಿಂಡ್ರಿ ಮಗ ಬಾರಿ ಅದನ್ರಿ ಅವ. ಅವನೇನಾರ ಮಾಡಿ ನೀವ ಫಿನಿಶ್ ಫಿನಿಶ್ ಕಡ್ದು ಹಾಕ್ಬಿಡ್ರಿ. ಆಮೇಲೆ ಐತ್ ನೋಡ್ರಿ, ಆಮೇಲೆ ಐತ್ ನೋಡ್ರಿ, ನಿಮಗೆ ಬೇಕಾದಷ್ಟು ಹಣ ಕೊಡಿಸ್ತೀನಿ ಅವ್ರ ಕಡೆಯಿಂದ.
ಓಕೆ ಬಬಲಾದೆ, ಓಕೆ ಓಕೆ ಬಬಲಾದಿ, ಓಕೆ. ಆ ಕೆಲಸವನ್ನು ಕಣ್ಣು ಮುಚ್ಚಿ ಕಣ್ತೆರೆಯುವುದರೊಳಗಾಗಿ ಮಾಡಿ ಮುಗಿಸಿರುತ್ತೇನೆ.
ಆಟ ಮಾಡಯಪ್ಪ
ತಾವಿನ್ನು ಹೋಗಬಹುದು.
ಹಾಗಾದರೆ ಅಗ್ನಿದೇವ, ನಾವಿನ್ನು ಬರುತ್ತೇವೆ.
ಅಗ್ನಿದೇವ್ರ, ಆಟ ಕೆಲಸ ಮಾಡಿದ್ರೆ ಬಂಗಾರ ಕೆಲಸ ಮಾಡ್ದಂಗೆ ಹಾಕದ್ ನೋಡ್ ಭಯಪ್ಪ.
ಹೋಗು ಹೋಗು ಹೋಗಲೇ ಗೌಡ, ಹೋಗು. ನಿನಗೆ ಹೇಗೆ ತಿಳಿಯುತ್ತದೆ ಈ ಅಗ್ನಿ ದೇವ ಬೇಟೆ ಆಡುವ ಬೇಟೆ ಯಾರೆಂದು? ನಿನಗೆ ಸಹಾಯ ಮಾಡಿದಂತೆ ನಟಿಸಿ ಈ ಕಾಡು ಬಿಟ್ಟು ನಾಡಿಗೆ ಪ್ರವೇಶಿಸಿ ನಿನ್ನ ಸ್ನೇಹ ಬೆಳೆಸಿ ನಿನ್ನೊಂದಿಗೆದ್ದು ನನ್ನ ಮಾತಾಪಿತರ ಕೊಂದ ಕುನ್ನಿಗಳನ್ನು ಹರಿದು ಹತ್ತಿಗಾಕಿದಾಗಲೇ ಹದಿನೈದು ವರ್ಷಗಳಿಂದ ನನ್ನ ಹೊಟ್ಟೆಯಲ್ಲಿ ದಗ ದಗನೆ ಉರಿಯುತ್ತಿರುವ ಸೇಡಿನ ಕೆಂಡ ನಂದುತ್ತದೆ. ಲೇ ಕಲ್ಲ,
ಹೇಳಿ ದಣಿ.
ನಾನೇಕೆ ಈ ಡೀಲಿಗೆ ಒಪ್ಪಿಕೊಂಡೆ ಗೊತ್ತಾ?
ಗೊತ್ತಾಗಲಿಲ್ಲ ದಣಿ.
ಆ ದೇಸಾಯಿ ಗೌಡನನ್ನು ನೋಡಿದರೆ ಆ ದೇಸಾಯಿ ಗೌಡನ ಗುಂಪೆ ನನ್ನ ಮನೆ ಮಸಡ ಮಾಡಿ ನನ್ನ ಮಾತಾಪಿತರ ಕೊಲೆಗೆ ಕಾರಣವಿರಬೇಕೆಂದು ನನ್ನ ಮನದಲ್ಲಿ ಮಿಡಿದ ಮಾತು ಕೇಳಿದ ಈ ಕೆಲಸಕ್ಕೆ ಒಪ್ಪಿಕೊಂಡೆ ಕಲ್ಲ. ಆದ್ರೆ ಒಂದು ಮಾತು ಮಾತ್ರ ಸತ್ಯ,
ಅದು ಯಾವ ಸತ್ಯ ದಣಿ?
ಈ ಅಗ್ನಿ ದೇವದ ಅಂತರಾಳದ ಅನಿಸಿಕೆಯ ಪ್ರಕಾರ ಆ ದೇಸಾಯಿ ಗೌಡನೇ ಆಗಿರಲಿ, ದೊಡ್ಡ ಗೌಡರೇ ಆಗಿರಲಿ, ಒಟ್ಟಿನಲ್ಲಿ ಈ ಭೂಗತ ಲೋಕದಲ್ಲಿ ಯಾರೇ ಆಗಿರಲಿ, ಅವರದು ಈ ಭೂತಾಯಿಯ ಬಡಿಲಿದ್ದ ಯಮನ ಮಡಿಲಿಗೆ ಕಳಿಸುವುದೇ ಛಲ ಸಾಧಿಸುವ ಚತುರದಾದ ಈ ಅಗ್ನಿ ದೇವದ ಬಲವಾದ ಗುರಿ. ಕಲ್ಲ
ಅಪ್ಪನೇ ದಣಿ.
ನಡೆ, ಹಿಂದೆ ಪ್ರಯಾಣ ಬೆಳೆಸೋಣ. ದಂಡು ದರ್ಬಾರದ ಹುಲಿಗಳಾಗಿ ತೆರೆಯಲ್ಲಿ ಮೆರೆಯುತ್ತಿರುವ ಸೊಕ್ಕಿನ ಶ್ರೀಮಂತರ ಸೊಕ್ಕ ನಡಗಿಸಲು ಸರ್ಪ ಮೆಟ್ಟಿದ ಸರ್ಪವಾಗಿ ಬಾ ಹೋಗೋಣ. ಎದೆ ಎತ್ತಿದ ಹಾವಿಗೆ ಗರಿ ಬಿಚ್ಚಿದ ಗರುಡನಾಗಿ ಬಾ ಹೋಗೋಣ.